ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ G T Nati Satish, G N C Nati brand YouTube channel ನೋಡ್ತಕ್ಕಂತ ಎಲ್ಲ ರೈತ ಬಾಂಧವರಿಗೂ ಸ್ನೇಹಿತರಿಗೂ ನಮಸ್ಕಾರಗಳು. ನಾನಿದಿನ ಒಂದು ಅಡಿಕೆ ತೋಟದಲ್ಲಿದ್ದೀನಿ. ಯುವ ರೈತರು ಹೊಸದಾಗಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿದ್ರು, ನಾಟಿ ಕೋಳಿ ಮರಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಈ ಹೊಸದಾಗಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಬೇಕಾದ್ರೆ ನಾವು ಆ ನಾಟಿ ಕೋಳಿಯ ಸಾಕಾಣಿಕೆಯ ತರಬೇತಿ ಅಥವಾ ಅನುಭವವನ್ನ ನಾವು ಪಡ್ಕೋಬೇಕಾಗುತ್ತೆ. ಯಾಕೆ ಅಂತಂತಂದ್ರೆ ನಾವು ನಾಟಿ ಕೋಳಿ ಸಾಕಾಣಿಕೆ ಮಾಡಬೇಕಾದ ಸಂದರ್ಭದಲ್ಲಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡೋದು ಹೇಗೆ, ಅವುಗಳ ನಿರ್ವಹಣೆ ಮಾಡೋದು ಹೇಗೆ, ಮೇವುಗಳ ನಿರ್ವಹಣೆ ಮಾಡೋದು ಹೇಗೆ, ರೋಗಗಳಿಗೆ ಬಂದಾಗ ಡಿಸೀಸ್ ಒಳಗಾದಾಗ ಅವುಗಳನ್ನ ಆ ಕಂಡಿಡಿದು ಅದಕ್ಕೆ ಬೇಕಾದಂತ ಮೆಡಿಸನ್ನ ಹೇಗೆ ಕೊಡಬೇಕು ಎಂಬತಕ್ಕಂಥದ್ದಾಗು ಎಲ್ಲ ವಿಚಾರಗಳನ್ನ ನಾವು ಮೊದಲು ತಿಳ್ಕೊಬೇಕಾಗುತ್ತೆ. ಒಂದು ವೇಳೆ ನಾವು ನಾಟಿ ಕೋಳಿ ಬಗ್ಗೆ ಮಾಹಿತಿ ಇಲ್ಲದೆ ನಾಟಿ ಕೋಳಿ ಸಾಕಾಣಿಕೆಗೆ ಸಾಕಾಣಿಕೆ ಮಾಡಲು ಮುಂದಾದಾಗ ಅದರಿಂದ ಆಗ್ತಕ್ಕಂತ ಅನಾನುಕೂಲಗಳೇನು, ಮತ್ತೆ ಆ ಒಂದು ನಾಟಿ ಕೋಳಿ ಸಾಕಾಣಿಕೆಯಲ್ಲಿ ಬರ್ತಕ್ಕಂಥ ಸಮಸ್ಯೆಗಳೇನು ಎಂಬತಕ್ಕಂಥದ್ದನ್ನು ಸ್ವತಃ ಒಬ್ಬ ಯುವ ರೈತರಿದ್ದಾರೆ, ಅವರ ಮುಖಾಂತರ ನಾನು ಎಲ್ಲಾ ರೈತ ಬಾಂಧವರಿಗೂ ಮತ್ತು ನಾಟಿ ಕೋಳಿ ಸಾಕಾಣಿಕೆ ಮಾಡೋದರಿಗೂ ಒಂದು ಮಾಹಿತಿಯನ್ನ ಸಿಗ್ಲಿ ಅಂತೇಳಿ ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ನಮ್ಮ ಒಂದು G T Nati brand YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ನಮ್ಮ ವಿಡಿಯೋವನ್ನ ಪ್ರತಿ ಒಂದು ವಿಡಿಯೋಗಳನ್ನ ನೀವು ನೋಟಿಫಿಕೇಶನ್ ನೋಡ್ಬೇಕು ಅಂತಂತಂದ್ರೆ ನಮ್ಮ ಈ ಒಂದು G N C Nati brand YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕೆ ಅಂತಂದ್ರೆ ಇಲ್ಲಿ ನಾಟಿ ಕೋಳಿಯ ಮರಿಯಿಂದ ಹಿಡಿದು ದೊಡ್ಡ ಆ ಮರಿಗಳಿಂದ ಹಿಡಿದು ಎಲ್ಲವನ್ನ ಸೇಲ್ಸ್ ಮಾಡುವವರೆಗೆ ಏನೇನು ಪ್ರೋಸೆಸ್ ಇದೆಯೋ ಎಲ್ಲ ವಿಡಿಯೋಗಳನ್ನ ನಾವು ಇಲ್ಲಿ ಹಾಕ್ತಾ ಇರ್ತೀವಿ. ಮರಿಗಳ ಸಾಕಾಣಿಕೆ ಇರ್ಬೋದು, ಆ ದೊಡ್ಡ ಆ ಕೋಳಿಗಳ ಮಾರಾಟ ಇರ್ಬೋದು, ಮಾರುಕಟ್ಟೆ ಇರ್ಬೋದು, ಎಲ್ಲವೂ ಕೂಡ ನಮ್ಮ ಒಂದು ವಿಡಿಯೋಗಳಲ್ಲಿ ಸಿಗುತ್ತೆ, ನಮ್ಮ ಚಾನಲ್ ವಿಡಿಯೋಗಳಲ್ಲಿ ಸಿಗುತ್ತೆ. ಹಾಗಾಗಿ ನಮ್ಮ ವಿಡಿಯೋಗಳನ್ನ ಅದ್ ನೋಡ್ಬೇಕು ಅಂತಂದ್ರೆ ನೀವು ಸದಾ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಆ ಯುವ ರೈತರು ಹೊಸದಾಗಿ ನಾಟಿ ಕೋಳಿಯ ಮರಿಗಳನ್ನು ತರಿಸ್ಕೊಂಡು ಸಾಕಾಣಿಕೆ ಮಾಡಲು ಪ್ರಾರಂಭಿಸಿದ್ದಾರೆ. ಅವರ ಅನುಭವದ ಮಾತನ್ನ ಕೇಳೋಣ ಬನ್ನಿ. ಸರ್ ನಮಸ್ತೆ, ಹೇಗಿದ್ದೀರಿ?
ಸರ್ ನಮಸ್ತೆ ಸರ್. ಹೇಳಿ ಸರ್, ಚೆನ್ನಾಗಿದೆ ಸರ್, ನೀವು ಚೆನ್ನಾಗಿದ್ದೀರಾ ಸರ್?
ಹ್ಮ್ ಚೆನ್ನಾಗಿದ್ದೀವಿ.
ಹಾಂ
ಮತ್ತೆ ಅಡಿಕೆ ತೋಟ ಎಷ್ಟು ಎಕರೆ ಇದೆ?
ಸರ್, ಅಡಿಕೆ ತೋಟ ಇದೆ, ಎರಡು ಎಕರೆ ಇದೆ ಸರ್.
ಅಡಿಕೆ ಎಷ್ಟು ವರ್ಷ ಆಗ್ತು ನೀವು ಅಡಿಕೆ ತೋಟ ಮಾಡಿ?
ಹ್ಮ್, ಸರ್ ಇದು ಸಿಕ್ಸ್ ಇಯರ್ಸ್ ಆಯಿತು.
ಸಿಕ್ಸ್ ಇಯರ್ಸ್ ಆಯ್ತು. ಈಗ ಆಲೆ ಫಸಲು ಬರಕ್ ಶುರು ಆಗಿದೆ.
ಹ್ಞೂ, ಫಸ್ಲು ಹೋದ ವರ್ಷ ಒಂದೂವರೆ ಲಕ್ಷ ಆಗಿದ್ದು, ಈ ವರ್ಷ ಒಂದು ಎರಡೂವರೆ ಲಕ್ಷ ಆಗ್ಬೋದು.
ಹೌದಾ?
ಹ್ಮ್, ವರ್ಷಕ್ಕೆ
ನಿಮ್ಗೆ ಕಮೆನ್ಸ್ ಆಗಿದೆ ಆಲ್ರೆಡಿ, ಇನ್ಕ್ರೀಸ್ ಆಗ್ತಾ ಇರ್ತದೆ.
ವರ್ಷಕ್ಕೆ ಒಂದೊಂದು ಲಕ್ಷ ಇನ್ಕ್ರೀಸ್ ಆಯ್ತಾ ಇರ್ತದೆ. ಹ್ಞೂ
ಓಕೆ, ಉತ್ತಮವಾದಂತ ಒಂದು ತೋಟವನ್ನ ಮಾಡಿದ್ದೀರಿ. ಮತ್ತೆ ನೀವು ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದೀರಿ.
ಹ್ಞೂ
ಪ್ರಾರಂಭದಲ್ಲಿ ಹೊಸದಾಗಿ ನಾಟಿ ಕೋಳಿಯ ಮರಿಗಳನ್ನ ತರ್ಸ್ಕೊಂಡು ಸಾಕಾಣಿಕೆ ಮಾಡ್ತಾ ಇದ್ದೀರಿ. ಈ ಹೊಸದಾಗಿ ನಾಟಿ ಕೋಳಿ ಸಾಕಾಣಿಕೆ ಮಾಡ್ಬೇಕಾದ್ರೆ ನಿಮ್ಗೆ ಏನೇನು ಅದರ ಬಗ್ಗೆ ಅನುಕೂಲ ಅನಾನುಕೂಲ ಆಗ್ತು, ಮತ್ತೆ ಅದರ ಒಂದು ಸಾಕಾಣಿಕೆಯಲ್ಲಿ ಎಡು ತೊಡಗುಗಳು ಏನಾರು ಬಂದ್ವಾ?
ಸರ್ ಸಿಕ್ಕಾಪಟ್ಟೆ ಬರ್ತವೆ. ಈ ಮರಿ ಐತಲ್ಲ, ಇದು ಎರಡು ತಿಂಗಳು ಮರಿ ಇದು.
ಹ್ಮ್
ಹೆಂಗ್ ಗ್ರೋತಿಂಗ್ ಆಗೈತೆ ನೋಡಿ, ಹಿಂಗ್ ಚೆನ್ನಾಗೈತೆ.
ಇದು ಎರಡ್ ತಿಂಗಳು ಮರಿ, ಇದೇ ಫ್ರೆಶ್ ಬ್ಯಾಚ್ ನೀವು ಸಾಕಾಣಿಕೆ ಮಾಡ್ತಾ ಇರ್ತಕ್ಕಂಥ.
ಹ್ಮ್ ಇದು ಬಲಿಷ್ಠವಾಗೈತೆ ಒಳ್ಳೆ. ಇದೇ ಫಸ್ಟ್ ಬ್ಯಾಚ್. ಒಳ್ಳೆ ಚೆನ್ನಾಗೈತೆ ಮರಿ ಇದು. ಈ ಇಷ್ಟಪ್ಪ ಇದು ಒಂದೂವರೆ ಮಂತ್ ಎರಡು ಎರಡು ತಿಂಗಳು ಮರಿ ಆಗೈತೆ ಇದು. ಈ ಮರಿ ಒಂದು ನೂರು ರೂಪಾಯಿ ಕೊಡ್ತಾರೆ ಒಂದು ಮರಿ ಪ್ರೈಸು. ಈ ಮರಿ ತಗೊಂಡ್ರೆ ಯಾವುದೇ ಕಾರಣಕ್ಕೂ ಒಂದು ಮರಿ ಫೇವರ್ ಆಗಲ್ಲ. ಹ್ಮ್
ಈಗ ಹೊಸದಾಗಿ ಸಾಕಾಣಿಕೆ ಮಾಡೋರ್ಗೆ ಏನ್ ಹೇಳ್ತೀರಿ? ಆ, ಸಣ್ಣ ಹೂ ಮರಿ ಅಂತ ತಕೋಬೇಡಿ ಅಂತ ಹೇಳ್ತಾ ಇದ್ದೀರಿ, ಒಂದ್ ತಿಂಗಳು ಮರಿ ತಗೋಬೇಕು ಅಂತನಾ?
ಸರ್, ಒನ್ ಒನ್ ಡೇಸ್ ಮರಿ ಫಾರ್ಟಿ ರುಪೀಸ್ ಬರ್ತದೆ. ಅದಕ್ಕೆ ನಾವ್ ಏನ್ ಮಾಡ್ಬೇಕು, ಕೃತಕ ಹಿಟ್ ಕೊಡ್ಬೇಕು. ಕೃತಕ ಹಿಟ್ ಕೊಡಿ ಅಂತಂದ್ರೆ ಯಾವ ರೀತಿ ಕೊಡ್ಬೇಕು ಅಂದ್ರೆ ಇದ್ಲು ತುಂಬಿ ಡಬ್ಬಿಗೆ ಹಾಕಿ ತುಂಬ ಮಾಡ್ಬೇಕು. ಅದು ಏನಾಗುತ್ತೆ ಅಂದ್ರೆ ಚಳಿಗಾಲದಲ್ಲೆಲ್ಲ ಚಳಿಲಿ ಜಾಸ್ತಿ ವೆದರ್ ಇರ್ತದೆ. ಆಗ ಏನ್ ಮಾಡ್ತದೆ ಅಂತಂದ್ರೆ ಅಂಚು ಡಬ್ಬ ಅಂಚು ಬರ್ತವೆ, ಈಟ್ ತಗೋತವೆ, ಬೇಕಾದ್ರೆ ಸೈಡ್ಕೊಂಡೋಯ್ತವೆ. ಆಮ್ಯಾಕೆ ಲೈಟ್ ಬೆಳಕು ಕೊಡ್ತಾರ, ಹಿಂಗಿರ್ತದೆ. ಕೋಳಿ ಏನ್ ಮಾಡ್ತದೆ ಅಂದ್ರೆ ಅಥವಾ ಮರಿಗಳ ರೆಕ್ಕೆಲ್ ಮಟ್ಟಿ ಕಾವು ಕೊಟ್ಟಿ ಅದು ನೀಟಾಗಿ ಒಂದು ಹತ್ತು ಮರಿನ ನೀಟಾಗಿ ಪೋಷಣೆ ಮಾಡ್ತದೆ. ಈಗ ತಾಯಿ ಹೆಂಗಿರ್ತಾರೆ ಮಕ್ಕಳಿಗೆ ಅದೇ ರೀತಿ ತಾಯಿ ಕೂಡ ರಕ್ಷಣೆ ಮಾಡ್ತದೆ. ಇದೇನ್ ಮಾಡ್ತೇವೆ ಅಂತಂದ್ರೆ ನಾವು ಮರಿಗಳ ಬಿಟ್ಬಿಡ್ತೀವಿ, ಒಂದ್ ಐನೂರು ಮರಿ ಬಿಡ್ತೀವಿ ಅಂತಂದ್ರೆ ಅಕ್ಕಪಕ್ಕ ಎಲ್ಲ ಒಂದ್ ಬರ್ತವೆ, ಡಬ್ದಂಚು ಬರ್ತವೆ, ಎಲ್ಲ ಒತ್ತರಿಸ್ಕೊ ಒತ್ತರಿಸ್ ಕೂತ್ಕೋತವೆ. ಆ ಮರಿಗಳು ತುಳಿತು ತುಳಿಸಿ ಸತ್ತೈತವೆ ಸ್ಟಾರ್ಟಿಂಗ್ ಸರ್.
ಹಾ
ಆಗ ನಮ್ಗೆ ಬೇಜಾರಾಯ್ತದೆ. ಡೈಲಿ ಒಂದು ಮೂರ್ನಾಲ್ಕು ಮರಿ ಸಾಯ್ತಾ ಇದ್ರೆ, ಐದು ಮರಿ ಸಾಯ್ತಾ ಇದ್ರೆ ಏನ್ ಹಿಂಗ್ ಸಾಯ್ತಾವಲ್ಲ, ಯಾಕೆ ಹಿಂಗ್ ಆಯ್ತಲ್ಲ, ಒಂದ್ ಮರಿ ನಲ್ವತ್ತು ರೂಪಾಯಿ ಹೋಯ್ತಾ ಇದ್ರೆ ಒಂದ್ ಐದಾರು ಮರಿ ಸತ್ರ ಒಂದ್ ದಿವ್ಸಕ್ಕೆ ಇನ್ನೂರು ರೂಪಾಯಿ ಹೋಯ್ತದೆ, ಮುನ್ನೂರು ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಹೋಯ್ತಾ ಇರ್ತದೆ ಡೈಲಿ.
ಅಂದ್ರೆ ಸ್ನೇಹಿತರೆ, ರೈತ ಬಾಂಧವರೇ, ಹೊಸದಾಗಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಲು ನೀವೇನಾದ್ರು ಪ್ರಾರಂಭ ಮಾಡಿದ್ರೆ ಐವತ್ತು ನೂರು ಮರಿಗಳನ್ನ ಒಂದು ತಿಂಗಳ ಮರಿಗಳನ್ನ ತರ್ಸ್ಕೊಳ್ಳಿ ಅಂತ ನಮ್ಮ ಮನೋಜ್ ಅವರ ಅಭಿಪ್ರಾಯ ಅಲ್ವಾ?
ಹ್ಮ್
ಒಂದು ತಿಂಗಳ ಮರಿಯನ್ನ ತರ್ಸ್ಕೊಂಡು ಅನುಭವ ತಗೊಂಡು ನಂತರದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ನಾಟಿ ಕೋಳಿ ಮರಿಗಳನ್ನ ಸಾಕಾಣಿಕೆ ಮಾಡಬೇಕು ಅಂತ ನೀವ್ ಹೇಳ್ತಾ ಇದ್ದೀರಾ.
ಸರ್ ಆಮೇಲೆ ಏನ್ ಗೊತ್ತಾ, ಒಂದ್ ರೋಗಗಳು ಜಾಸ್ತಿ ಸರ್. ಎರಡ್ ತಿಂಗಳು ಒಳಗಡೆ ಕೋಳಿ ಜಾಸ್ತಿ ಬರೋದು. ಮರಿಗಳಿಗೆ ಇದು ಚಿಕನ್ ಕಾಪ್ಸ್ ಅಂತ ಬರ್ತದೆ. ಇದು ಈ ಕಣ್ಣಾರದಲ್ಲಿ ಇಂದ ಸಿವಳಿಗೆ ತರ ಆಯ್ತದೆ, ಇಲ್ಲಿ ಗುಳ್ಗುಳ್ಳೆ ಆಯ್ತದೆ, ಗುಳ್ಗುಳ್ಳೆ ಆಯ್ತದೆ.
ಗುಳುಗುಳಿ ಗುಳುಗುಳಿ ತರ
ಈ ನಮ್ಮ ಈ ಕಣ್ಣಲ್ಲಿ ಸರ್ ಇಲ್ಲಿ ಆಯ್ತು ಅಂತಂದ್ರೆ ಕಣ್ಣೆ ಮುಚ್ಚೋಗುತ್ತೆ, ಕಣ್ಣೆ ಉಂಟಾಗುತ್ತೆ ಕೋಳಿಗೆ.
ಮುಚ್ಚೋಗುತ್ತೆ, ಅದು ಮರಿ ಡೆತ್ ಆಗೋ ಸಂಭವ ಇರುತ್ತೆ ಜಾಸ್ತಿ.
ಆ ಅದು ಡೆತ್ ಆಗುತ್ತೆ. ಆಮೇಲೆ ಅದ್ರಲ್ಲಿ ಇಮ್ಯುನಿಟಿ ಪವರ್ ಕಮ್ಮಿ ಇರುತ್ತೆ ಸರ್. ಆಗ ಏನ್ ಮಾಡ್ತಾರೆ, ಡೆತ್ ಆಗಿ ಅದು ಮೇವಿನ ಮೇಲೆ ಇದಾಗಲ್ಲ, ಆಗ ಸತ್ತೋಗ್ಬಿಡುತ್ತೆ. ಆಗ ಹಂಗ ಆ ತರ ಬತ್ತು ಅಂದ್ರೆ ಸರ್ ಅದು ಅದು ಅಂಟ್ರೋಗೋ ತರ ಇಡೀ ಕೋಳಿಗೆ ಆವರಿಸ್ಕೊಬಿಡ್ತದೆ. ಆಗ ಫುಲ್ ಬೇಜಾರಾಗುತ್ತೆ ನಮ್ಗೆ ಆಗ.
ಈಗ ಒಂದು ನಿಮ್ಮ ತಂದೆಯವರು ಈಗ ನೋಡಿ, ಇವೆಲ್ಲ ನೈಸರ್ಗಿಕ ನ್ಯಾಚುರಲ್ ಕೋಳಿಗಳಲ್ವಾ, ಕೋಳಿ ಕೈಲಿ ಮರಿ ಮಾಡಿಸಿ ಸಾಕಿದಿರಿ.
ಹೌದು. ಹ್ಮ್
ಆ ಮೆಥಡ್ ಅನ್ನೇ ನೀವು ಸಾಕಾಣಿಕೆ ಮಾಡಲು ಬಳಸ್ಬೋದಿತ್ತಲ್ಲ, ಯಾಕೆ ಈ ಒಂದು ಐನೂರ್ ಸಾವಿರ ಮರಿಗೆ ಒಂದೇ ಸಲ ಕೈ ಹಾಕಿದ್ರಿ?
ಸರ್ ನಾನೇನ್ ಮಾಡ್ದೆ ಗೊತ್ತಾ, ಅವು ಟೈಮು ಲೇಟ್ ಹಿಡಿಯುತ್ತೆ, ಪ್ರೋಸೆಸ್ ಲೇಟ್ ಹಿಡಿಯುತ್ತೆ.
ಲೇಟು ಪ್ರೋಸೆಸ್ ಮತ್ತೆ ಬೆಳವಣಿಗೆ ಡೆವಲಪ್ ಲೇಟು. ಹ್ಮ್
ನಾವು ಫಾಸ್ಟ್ ಮೂವ್ಮೆಂಟ್ ಹೋಗೋದು, ಫಾಸ್ಟ್ ಗ್ರೋತ್ ಆಗ್ಬೇಕು, ಫಾಸ್ಟ್ ಆಗಿ ಒಂದ್ ಸ್ವಲ್ಪ ಆ ಕೋಳಿ ಡೆವಲಪ್ಮೆಂಟ್ ಮಾಡ್ಬೇಕು ಅಂತ ಅನ್ಕೊಂಡ ಸರ್. ಆದ್ರಿಂದ ಕೋಳಿ ಮರಿಗಳ ಬುಕ್ ಮಾಡಿದೆ. ಈಗ ಹೆಂಗ ತಂತ್ರಜ್ಞಾನ ಸರ್, ಇವತ್ತೆಲ್ಲ ಏನು ಎಲ್ಲ ತಂತ್ರಜ್ಞಾನದಿಂದ ಜಾಸ್ತಿ ದೇಶ ಎಕನಾಮಿ ಬೂಮ್ ಆಯ್ತದ. ಅದೇ ರೀತಿ ಎಲ್ಲದಕ್ಕೂ ತಂತ್ರಜ್ಞಾನ ಬಳಸಿದ್ರೆ ಬೂಮ್ ಆಗಕ್ಕೆ ಸಾಧ್ಯ. ಆ ಅದೇ ರೀತಿ ನಾವು ಕೋಳಿಗೆ ಈಗ ನ್ಯಾ ಯಾಚರಿಯಿಂದ ಮಾಡ್ತಾರಲ್ಲ ಸರ್, ಕೃತಕ ಇಟ್ಕೊಡಿ ಕರೆಂಟಲ್ಲಿ, ಹಾ ಆ ಥರಲ್ಲೇ ಮರಿಯ ತಕ್ಷಣ ಅರೆ ರಕ್ಷಣೆ ಅನ್ನೋದು ಮಾಡೋದೆಲ್ಲ ಸರ್ ಕಷ್ಟ ಐತೆ.
ಕೃತಕ ವೆಯ್ಟ್ ಕೊಡ್ತಕ್ಕಂಥದ್ದು
ಈ ಒಂದ್ ಈ ಮರಿ ಐತಲ್ಲ ನೂರು ರೂಪಾಯಿ ಬಿದ್ರು ಒಳ್ಳೆ ಚೆನ್ನಾಗೈತೆ, ಬಲಿಷ್ಠ ಆಗುತ್ತೆ. ಹೆಂಗ್ ಬಿಟ್ರು ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ. ಇದು ಅದ್ಗೂ ಸಿಗಲ್ಲ, ಸಿಗುತ್ತೆ ಈ ಹೊರಕಾಗಲ್ಲ, ಅಲ್ಲೇ ಒಂದ್ ಇನ್ನೂರೈವತ್ತು ಗ್ರಾಮ್ ಬರ್ತದೆ.
ಇರುತ್ತೆ.
ಆ ಆಮೇಲೆ
ನೋಡಿ ರೈತ ಬಾಂಧವರೇ, ಸ್ನೇಹಿತರೆ, ಹೊಸದಾಗಿ ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಾ ಇರ್ತಕ್ಕಂತ ಒಬ್ಬ ಯುವ ರೈತ. ಯಾ ಹಲವಾರು ಜನ ಆ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಬೇಕು ಸರ್, ಎರಡ್ ಎಕರೆ ಇದೆ, ಮೂರ್ ಎಕರೆ ತೋಟ ಇದೆ ಅಂತ ಹೇಳ್ತೀರಿ. ನಾನು ಯಾಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂತಂತಂದ್ರೆ, ಹಲವಾರು ಜನ ನಾಟಿ ಕೋಳಿ ಸಾಕಾಣಿಕೆ ಮಾಡಲು ಮುಂದಾಗ್ತಾರೆ. ಬಟ್ ಆ ಮರಿಗಳ ನಿರ್ವಹಣೆ, ಆ ಮರಿಗಳ ಸಾಕಾಣಿಕೆ ಮತ್ತು ಮರಿಗಳ ಡಿಸೀಸ್ ರೋಗಕ್ಕೆ ತುತ್ತಾದಾಗ ಅವುಗಳನ್ನ ಹೇಗೆ ನಾವು ನೋಡ್ಕೋಬೇಕು ಮತ್ತೆ ಅವುಗಳಿಗೆ ಬೇಕಾದಂತ ಮೆಡಿಸಿನ್ ಏನು ತಿಳ್ಕೊಂಡಿರಲ್ಲ. ಆಗ ಒಂದು ಬ್ಯಾಚ್ ಮಾಡಿ ಈ ಕೈ ಸುಟ್ಕೊಂಡು ನಮ್ಗೆ ನಾಟಿ ಕೋಳಿ ಸವಾಸನೆ ಬೇಡ, ಎಲ್ಲ ಸುಳ್ಳು, ಈ ನಾಟಿ ಕೋಳಿ ಸಾಕಾಣಿಕೆಯಲ್ಲಿ ಯಾವುದೇ ಆದಾಯ ಇಲ್ಲ ಎಂಬತಕ್ಕಂಥದ್ದನ್ನ ಹೇಳ್ತಿದ್ರಿ, ಮತ್ತೆ ಕಾಮೆಂಟ್ ಮಾಡ್ತಾರೆ. ಆದ್ರೆ ನಾನು ಒಂದನ್ನ ಏನ್ ಹೇಳ್ತೀನಿ ಅಂತಂತಂದ್ರೆ, ವಾಸ್ತವಿಕವಾಗಿ ನಾಟಿ ಕೋಳಿ ಸಾಕಾಣಿಕೆ ಮಾಡೋ ರೈತರ ಅನುಭವವನ್ನೇ ನಾನು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಹಲವಾರು ಜನ ಕೇಳು, ಸರ್ ನಿಮ್ಮ ಒಂದು ವಿಡಿಯೋಗಳಲ್ಲಿ ಒಳ್ಳೆ ಮಾಹಿತಿಯನ್ನ ಕೊಡ್ತಾ ಇರ್ತೀರಿ, ಮತ್ತೆ ಆ ರೈತನ ಅನುಭವವನ್ನ ನೀವು ಹೇಳ್ತಾ ಇರ್ತೀರಿ. ಸ್ವತಃ ಹೊಸದಾಗಿ ನಾಟಿ ಕೋಳಿ ಸಾಕಾಣಿಕೆ ಮಾಡ್ಬೇಕಾದ್ರೆ ಏನೇನ್ ಮಾಡ್ಬೇಕು ಮತ್ತೆ ಯಾವ ತರ ಸಾಕಾಣಿಕೆ ಮಾಡ್ಬೇಕು, ಯಾವ ತರ ಮರಿಗಳನ್ನ ತಗೋಬೇಕು, ಅಥವಾ ಹೊಸದಾಗಿ ನಾಟಿ ಕೋಳಿಗಳನ್ನ ನ್ಯಾಚುರಲ್ ಆಗಿ ಸಾಕೋದಾದ್ರೆ ಎಷ್ಟು ಕೋಳಿಗಳನ್ನ ತಗೋಬೇಕು, ಎಷ್ಟು ಕೋಳಿಗಳಿಂದ ನಾವು ಡೆವಲಪ್ ಮಾಡಬೇಕು, ಅದೊಂದು ಮಾಹಿತಿಯನ್ನ ಹಾಕಿ ಅಂತ ಹೇಳಿದ್ರೆ. ಹಾಗಾಗಿ ಆ ಒಂದು ವಿಚಾರಕ್ಕೆ ಸಂಬಂಧಿಸಿದಂತ ಒಂದು ವಿಡಿಯೋವನ್ನ ಸ್ವತಃ ಆ ರೈತನ ಅನುಭವದ ಮುಖಾಂತರನೇ ನಾನು ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಯಾಕೆಂತಂದ್ರೆ ಐನೂರು ಮರಿಗಳನ್ನ ಏಕಕಾಲದಲ್ಲಿ ಒಂದು ದಿನ ಮರಿಗಳನ್ನ ತರ್ಸ್ಕೊಂಡಿದ್ರು ಮನೋಜರು. ಆದ್ರೆ ಅವ್ರಿಗೆ ನಿರ್ವಹಣೆಯ ಕೊರತೆ ಮತ್ತು ಅವುಗಳ ಒಂದು ನೋಡ್ಕೊಳ್ಳುವ ಕೊರತೆ ಮತ್ತು ಅವುಗಳನ್ನ ಹೇಗೆ ನಾವು ನೋಡ್ಕೋಬೇಕು ಎಂಬತಕ್ಕಂಥದ್ರ ಬಗ್ಗೆ ಅರಿವಿಲ್ಲದೆ ಸುಮಾರು ಒಂದು ಇನ್ನೂರ್ ಮುನ್ನೂರು ಇನ್ನೂರು ಮರಿಗಳಷ್ಟೇ ಅವು ತೀರೋದು. ಯಾಕೆ ಅಂತಂದ್ರೆ ಇಲ್ಲಿ ನೋಡಿ, ಇಲ್ಲಿ ಏನ್ ಕಾಣ್ತಿದ್ಯಾ ಮನೋಜ್, ಇದ್ಯಾಕೆ ಇದು ಹಾಕೊಂಡಿದ್ಯಲ್ಲ ಈ ತರ ಕಟ್ಟಿದಿ?
ಸರ್ ಏನಾಯ್ತು ಅಂತಂದ್ರೆ ಸಣ್ಣ ಮರಿಗಳ ಹೊರಗಡೆ ಬಿಟ್ಟು, ಸಣ್ಣ ಮರಿಗಳು ನಾನು ಒಂದ್ ವಾರ ಆಯ್ತೇನೆ ಬಿಟ್ಬಿಟ್ಟೆ ತೋಟಕ್ಕೆ.
ಸಣ್ಣ ಮರಿನೇ ಹೊರಗಡೆ ಬಿಟ್ಬಿಟ್ಟಿದ್ರಾ? ಹಾ ಹಾ
ಆಗ ಏನಾಯ್ತು ಅಂದ್ರೆ ಮರಿಗಳು ಒಳಗಡೆ ಕಿಯಪ್ಪ ಕಿಯಪ್ಪ ಅಂತ ಹರ್ಚ್ಕೊ ಸ್ಟಾರ್ಟ್ ಆದವಲ್ಲ, ಸ್ವಲ್ಪ ಹಸಿರು ಇತ್ತಲ್ಲ, ಹಸಿರು ಮೇಲೆ ಸ್ವಲ್ಪ ಡೆವಲಪ್ಮೆಂಟ್ ಅಲ್ಲಿ ಸ್ವಲ್ಪ ಗ್ರೋತ್ ಅಲ್ಲಿ ಒಳಗಡೆ ಮೇವನ್ನು ಕಮ್ಮಿ ಆಗುತ್ತೆ, ಕಾಸ್ಟ್ ಈಗಲಿಂದ ರೆಡಿ ಮಾಡಮ್ ಅಂತ ಹೊರಗಡೆ ಬಿಟ್ಟೆ. ಬಿಟ್ಟಾಗ ಏನಾಗುತ್ತೆ ಸರ್, ಇಲ್ಲಿ ಹದ್ದು ಏನ್ ಮಾಡ್ತು ಅಂತಂದ್ರ ಒಂದ್ ಎರಡು ಮೂರು ಹದ್ದು ಪಡ ಆಗ್ಬಿಟ್ಟು, ಹದ್ದು ಕಾಗೆ ಇವೆಲ್ಲ ಸರ್. ಮನ್ಸ ಹೆಂಗ್ ಗೊತ್ತಾ, ಹದ್ದಿಂದ ಐತಿಲ್ಲ ಕಣ್ಣು ಭಾರಿ ಸೂಕ್ಷ್ಮ ಅಂತ ಅದ್ ಬಂದು ಬಡಾರ್ನ ಇದ್ರೊಳಗೆ ಹೊಡಿತಾ ಸರ್, ಅಡಕೆ ತೋಟದಲ್ಲಿ ಬಂದು ಎತ್ಕೊಯ್ತಾ ಸ್ಟಾರ್ಟ್ ಆಗ್ಬಿಡ್ತು.
ಹಾಗಾಗಿ ನೀವು ಈ ತರ ಅಡಿಕೆ ತೋಟಕ್ಕೆ ಗರಿಗಳನ್ನೆಲ್ಲ ಸುತ್ತ ಕಟ್ಕೊಂಡ್ರಿ.
ಹ್ಮ್
ಇದು ಇದನ್ನ ಅಂದ್ರೆ ಕೋಳಿ ಮರಿಗಳು ರಕ್ಷಣೆಗೆ ಅಂದ್ರೆ ಈ ಒಂದು ಆ, ಗರಿಗಳನ್ನ ಹಾಕೊಂಡಿದ್ರೆ ಅಲ್ಲಿ ಕೋಳಿ ಮರಿಗಳು ಹೋದಾಗ ಹದ್ದುಗಳು ಬೀಳೋದಿಲ್ಲ ಅಂತ ಒಂದ್ ಕಾನ್ಸೆಪ್ಟ್.
ಈ ತರ ನಟ್ಟಿಯ ನಟ್ಟಾಕಂಬಂದ್ ಮಾಡಿದ್ರೆ ಸರ್, ಒಂದು ಬಲೆ ಬಿಡಮಂದ್ ಮಾಡ್ದೆ, ಸೋಕ್ ಬಲೆ ಬಿಡಮಂದ್ ಮಾಡ್ದೆ.
ಮತ್ತೆ ಈ ತರ ನೆಟ್ಟು
ಆದ್ರೆ ಅಡಕೆ ಪಟ್ಟೆಗಳು ಬೀಳ್ತಾ ಇರ್ತವೆ ಸೋಕ್ ಬಲೆ ಬಿಟ್ರೆ ಹದ್ದುಗೆ ನಿರ್ವಹಣೆ ಮಾಡಮ್ಮ ಅಂತಂದ್ರ ಆಮೇಕೆ ಆಮೇಕೆ ಇವು ಇದ ಏನಂತ ಆಗ್ತದೆ ಸರ್, ಒಳಗ್ ಕುತ್ಕೊಳ್ಳಿ ಒಳಗೆ ಹೊತ್ಕೊಳ್ಳಿ ಈ ತರ ಮಾಡ್ದೆ
ಬಲೆ, ಹಾ ಹಾ ಆ ಔತ್ಕಳ್ಳಿ ಹದ್ದು ಏನಾರು ಬಂದಾಗ ಅಂತ ಹೇಳಿ ಕಾನ್ಸೆಪ್ಟ್ ಅಲ್ಲಿ ನೀವು ಮಾಡಿದ್ರಿ.
ಸರ್. ಏನ್ ಗೊತ್ತಾ, ಐನೂರು ಕೋಳಿ ಏಕಕಾಲದಲ್ಲಿ ಬರ್ತಾವಲ್ಲ, ಅವು ಎಲ್ಲ ಒಂದೇ ಸತ್ ಗುಂಪಲ್ಲಿ ಬರ್ತವೆ, ಒಳ್ಳೆ ಚೆನ್ನಾಗ್ ಕಾಣ್ತವೆ ಒಳ್ಳೆ. ಆಗ ಏನ್ ಮಾಡ್ತದೆ ಅಂದ್ರೆ ಅದು ಕಣ್ಣು ಸೂಕ್ಷ್ಮತೆ ಅಲ್ವಾ, ಮ್ಯಾಲಿಂದ ಬರ್ತದೆ, ಬಂದ್ ಗುಂಪಲ್ಲಿ ಸಿಗ್ತದೆ ಅಂದ್ಬಿಟ್ಟು ಬಡ್ಕೊ ಹೋಯ್ತಾ ಇರ್ತದೆ.
ಓಕೆ ಸ್ನೇಹಿತರೆ, ಹದ್ದಿನ ಕಣ್ಣು ಏನಿದೆ, ಹದ್ದಿನ ಕಣ್ಣು ಇಡೋದು ಅಂತ ಹೇಳಿವಲ್ಲ, ಹಾಗಾಗಿ ಮರಿಗಳು ಎಲ್ಲೇ ಇದ್ರು ಕೂಡ ಸುಮಾರು ಆ ನೂರೈವತ್ತು ಇನ್ನೂರು ಅಡಿಗಳ ಎತ್ತರ ಅಲ್ಲ, ಐನೂರು ಅಡಿ ಎತ್ತರದಲ್ಲಿ ಇದ್ರು ಕೂಡ ಹದ್ದಿನ ಕಣ್ಣಲ್ಲಿ ಅದು ಎಲ್ಲಿದೆ ಅಂತ ಕಾಣಿಸುತ್ತೆ. ಹಾಗಾಗಿ ನಾವು ನಾವು ಮರಿಗಳನ್ನು ಸಾಕಾಣಿಕೆ ಮಾಡ್ಬೇಕಾದ್ರೆ ಒಂದು ವಾರಕ್ಕೇನೆ ನಾವು ಹೊರಗಡೆ ಬಿಡಬಾರ್ದು, ಒಂದ್ ತಿಂಗಳಾದ್ರೂ ಶೆಡ್ ನಲ್ಲಿ ಸಾಕ್ಬೇಕು. ಆ ಮುಖಾಂತರ ನಾವು ಅವುಗಳನ್ನ ಡೆವಲಪ್ ಮಾಡ್ಬೇಕು ಅಂತ ಹೇಳ್ತೀನಿ. ಮತ್ತೆ ಇನ್ನೊಂದೇನಪ್ಪ ಅಂತಂತಂದ್ರೆ, ನೀವು ಹೊಸದಾಗಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಬೇಕು ಅಂತಂತಂದ್ರೆ ಆದಷ್ಟು ಮಾಹಿತಿಯನ್ನ ಪಡ್ಕೊಳ್ಳಿ, ಕಡಿಮೆ ಪ್ರಮಾಣದಲ್ಲಿ ಮರಿಗಳನ್ನ ಸಾಕಾಣಿಕೆ ಮಾಡಿ ಅನುಭವವನ್ನು ತಕೊಳ್ಳಿ. ನಂತರದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ನೀವು ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಲು ಮುಂದಾಗಿ ಅಂತ ಹೇಳ್ತಾ ನಮ್ಮ ಒಂದು ಒಂದು ರೈತನ ಅನುಭವದ ಒಂದು ವಿಡಿಯೋಗಳನ್ನ ನಾವು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀವಿ, ಮಾಹಿತಿಯನ್ನ ತಿಳಿಸ್ತಾ ಇದ್ದೀವಿ. ಮತ್ತಷ್ಟು ವಿಡಿಯೋಗಳಿಗಾಗಿ, ಮತ್ತಷ್ಟು ರೈತರ ಸಾಕಾಣಿಕೆಯ ಮಾರುಕಟ್ಟೆಯ ಸಂಬಂಧಿಸಿದ ನಾಟಿ ಕೋಳಿಗೆ ಸಂಬಂಧಿಸಿದ ಯಾವುದೇ ಮಾಹಿತಿಗಾಗಿ ನಮ್ಮ G N C Nati brand YouTube channel ಅನ್ನ ಸದಾ ನೋಡ್ತಾ ಇರಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.